ಏನು ಮಾತೆ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ಮಾತೆ ಚೆನ್ನಮ್ಮಾಜಿಯವರ ಒಂದು ಪ್ರತಿಮೆಯನ್ನ, ಒಂದು ಪುತ್ಥಳಿಯನ್ನ ನಮ್ಮ ರಾಯಚೂರು ನಗರದಲ್ಲಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಕಾರ್ಯ.
ಪುರುಷರಾಗಲಿ, ಮಹಿಳೆಯರಾಗಲಿ, ವಿದ್ಯಾರ್ಥಿನಿಯರೇ ಹಾಕೊಳ್ಳಿ, ವಿದ್ಯಾರ್ಥಿ ಹಾಕೊಳ್ಳಿ, ಅವರ ಒಂದು ಜೀವನದ ಸಾಧನೆ ಮತ್ತು ಅವರ ಅವರು ಯಾವ ರೀತಿಯಲ್ಲಿ ಆಡಳಿತವನ್ನು ನಡೆಸಿದ್ರು ಶೂರತ್ವದಿಂದ ಮತ್ತು ಯಾವ ರೀತಿ ಆಡಳಿತವನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರು ಮತ್ತೆ ಅದನ್ನ ಕಂಟ್ರೋಲ್ ಇಟ್ಕೊಳ್ಳಿಕ್ಕೆ, ಆಡಳಿತವನ್ನು ನಡೆಸಲಿಕ್ಕೆ ಯಾವ ರೀತಿ ಶ್ರಮಸ್ಥರ ಪಟ್ಟರು, ಅದನ್ನ ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದೆ. ಆದರೆ ತಾವೂ ಸಹ ಅದನ್ನ ಮುಂದಿನ ದಿನಗಳಲ್ಲಿ ತಾವು ಸಹ ಒಂದು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ.
ತಾಯಿ ಕಿತ್ತೂರು ಚೆನ್ನಮ್ಮನವರು ಈ ದೇಶದಲ್ಲಿ ಸ್ವತಂತ್ರ ಪ್ರಥಮ ಸ್ವತಂತ್ರ ಹೋರಾಟಗಾರ್ತಿ ಅಂದ್ರಪ್ಪ ಅಂದ್ರೆ ತಾಯಿ ಕಿತ್ತೂರು ಚೆನ್ನಮ್ಮನವರು. ಇದು ಇತಿಹಾಸ, ಇದು ಇತಿಹಾಸ. ಕೆಲವೊಮ್ಮೆ ಕಾಲಗರ್ಭದಲ್ಲಿ ಅನೇಕ ವಿಷಯಗಳು ಹಾಗೆ ಮರ್ತೇ ಹೋಗ್ಬಿಡ್ತವೆ. ಈ ದೇಶದ ಪ್ರಥಮ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಯಾರಾದರೂ ಇದ್ರೆ ಅವರು ರಾಣಿ ಕಿತ್ತೂರು ಚೆನ್ನಮ್ಮನವರು. ಅವರು ತಮ್ಮ ಇಡೀ ಜೀವನವನ್ನು ಗಂಡನನ್ನು ಕಳ್ಕೊಂಡು, ಮಕ್ಕಳನ್ನು ಕಳ್ಕೊಂಡು, ಈ ದೇಶಕ್ಕಾಗಿ, ಈ ಸ್ವಾಭಿಮಾನಕ್ಕಾಗಿ ತಾನು ಮಹಿಳೆಯನ್ನು ಮರೆತು ವೀರ ಪುರುಷನಿಗಿಂತ ಹೆಚ್ಚಿಗಾಗಿ ಇವತ್ತು ದೇಶವನ್ನು ಕಾಪಾಡಲಿಕ್ಕೆ, ತನ್ನ ಸಂಸ್ಥಾನವನ್ನು ಕಾಪಾಡಲಿಕ್ಕೆ ಪ್ರಾಣವನ್ನು ತ್ಯಾಗ ಮಾಡಿದಂತ ಮಹಾ ಮಹಿಳೆ ತಾಯಿ ಕಿತ್ತೂರು ಚೆನ್ನಮ್ಮನವರು.
ನೋಡಿ, ಒಂದು ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಮಾಡಿದ್ರೆ ನಮ್ಮ ರಾಯಚೂರಿಗೆ ಶಕ್ತಿ ಬರ್ತದೆ ಅಂತೇಳಿ ನನ್ನ ಒಂದು ಅನಿಸಿಕೆ. ಪ್ಲೀಸ್, ಇದೊಂದು ನಾನು ಚಂದ್ರಶೇಖರ್ ಮಿರ್ಜಾಪುರಿಗೆ ವಿಶೇಷವಾಗಿ ನಾನು ಹೇಳ್ತಾ ಇದ್ದೀನಿ ಸರ್, ನಿಮ್ಮ ಒಂದು ಇದರಲ್ಲಿ ಒಂದು ಲೆಟರ್ ಮೂಲಕ ಕೊಟ್ಟು ನಾವು ಜಿಲ್ಲಾ ಆಡಳಿತಕ್ಕೆ ಕೊಟ್ರೆ.
ಏನು ಕಿತ್ತೂರು ರಾಣಿ ಚೆನ್ನಮ್ಮನವರ ಒಂದು ಪುತ್ಥಳಿಯನ್ನ ಇಲ್ಲಿ ನಮ್ಮ ರಾಯಚೂರು ನಗರದಲ್ಲಿ ಯಾವುದೋ ಒಂದು ಸರ್ಕಲ್ಗೆ, ಒಂದು ಯಾವುದಾದ್ರೂ ಒಂದು ಸರ್ಕಲ್ಗೆ ಅಥವಾ ಒಂದು ಒಳ್ಳೆಯ ಜನನಿಬಿಡ ಪ್ರದೇಶದಲ್ಲಿ ಮಾಡ್ಬೇಕಂತಕ್ಕಂಥ ಒಂದು ಸಲಹೆಯನ್ನ ನೀಡಿದ್ದಾರೆ. ಈ ಸಲಹೆಯನ್ನ ನಾವೆಲ್ಲರೂ ಸೇರಿ ಜಾಗತಿಕ ಲಿಂಗಾಯತ್ ಮಹಾಸಭೆ ಇರಬಹುದು, ಬಸವ ಕೇಂದ್ರ ಇರಬಹುದು, ಜಿಲ್ಲಾ ವೀರಶೈವ ಲಿಂಗಾಯತ್ ಸಮಾಜ ಇರಬಹುದು ಮತ್ತು ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆ ಇರಬಹುದು, ಎಲ್ಲರೂ ಸೇರಿ ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನು ಕೊಡೋಣ. ಹಾಗೆ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರಿಗೂ ಕೂಡ ಮನವಿ ಮೂಲಕ ಮತ್ತು ನಮ್ಮ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಸರ್ ಅವರಿಗೂ, ನಗರದ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಪಾಟೀಲ್ ಸರ್ ಅವರಿಗೂ ಮತ್ತು ನಗರಸಭೆಯವರಿಗೂ ಕೂಡ ಮನವಿ ಪತ್ರಗಳನ್ನ ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂಡ ಒಂದು ಸಭೆಯನ್ನ ಮಾಡಿ ಒಂದು ಪುತ್ಥಳಿಯನ್ನ, ಏನು ಮಾತೆ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ಮಾತೆ ಚೆನ್ನಮ್ಮಾಜಿಯವರ ಒಂದು ಪ್ರತಿಮೆಯನ್ನ, ಒಂದು ಪುತ್ಥಳಿಯನ್ನ ನಮ್ಮ ರಾಯಚೂರು ನಗರದಲ್ಲಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ.